ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ವಚನ ಅಕ್ಕಮಹಾದೇವಿಯ ವಚನ ಮತ್ತು ಅವರ ಭಾವಾರ್ಥ ನೋಡೋಣ. ಮೊದಲನೇದಾಗಿ ವಚನ, ಅಕ್ಕ ಕೇಳಕ್ಕ ನಾನೊಂದು ಕನಸು ಕಂಡೆ, ಅಕ್ಕ ಕೇಳಕ್ಕ ನಾನೊಂದು ಕನಸು ಕಂಡೆ, ಚಿಕ್ಕ ಚಿಕ್ಕ ಕೆಂಜೆಗಳ ಸುಲಿಪದ ಗೋರವನು ಬಂದೆನ್ನ ನೆರೆದ ನೋಡವ್ವ, ಆತನಪ್ಪಿಕೊಂಡು ತಳವಳಗಾದೆನು, ಚನ್ನಮಲ್ಲಿಕಾರ್ಜುನನ ಕಂಡು ಕಣ್ಣು ಮುಚ್ಚುತ್ತಿ ತೆರೆ ತೆರೆದು ತೆವಳಾದಿತು. ನೋಡಿ, ಈ ವಚನದ ಅರ್ಥವನ್ನು ನೋಡಿದಾಗ ಅಕ್ಕಮಹಾದೇವರು ಏನು ಹೇಳಕ್ಕೆ ಇಷ್ಟಪಡ್ತಾ ಇದ್ದಾರೆ ಅಂದರೆ, ನಾನೊಂದು ಕನಸು ಕಂಡೆ. ಯಾರು? ಅಕ್ಕಮಹಾದೇವರು ಒಂದು ಕನಸು ಕಂಡಿದ್ದಾರೆ. ಆ ಕನಸಿನಲ್ಲಿ ಏನು ಅವರು ಕಂಡಿದ್ದಾರಪ್ಪ ಅಂತಂದರೆ, ಚಿಕ್ಕ ಚಿಕ್ಕ ಕೆಂಪಾದ ಜಡೆಗಳಿಂದ ಕೂಡಿದ, ಯಾವುದು? ಚಿಕ್ಕದಾದಂತಹ ಕೆಂಪಾದಂತಹ ಜಡೆಗಳಿಂದ ಕೂಡಿದ ಸುಂದರ ಹಲ್ಲುಗಳ, ಸುಂದರವಾದ ಹಲ್ಲುಗಳ ಚೆಲುವ ಗೋರವನು. ಅಂದರೆ ಚಿಕ್ಕ ಚಿಕ್ಕದಾದಂತಹ ಜಡೆಗಳ ಜಡೆಗಳಿಂದ ಕೂಡಿದಂತಹ ಸುಂದರ ಹಲ್ಲುಗಳನ್ನು ಹೊಂದಿರುವಂತಹ ಗೋರವನನ್ನು ಬಂದು ಎನ್ನ ಕೂಡಿದನು. ನಾನು ಆತನನ್ನು ಅಪ್ಪಿಕೊಂಡು. ಪದದ ಅರ್ಥ ಉದ್ರಿಕ್ತ ಆಶ್ಚರ್ಯ ಎಂದಾದರೆ, ಎರಡನೆಯ ತಳಬೆಳಗು ಪದದ ಅರ್ಥ ಹೊಳೆಯುವ ಬೆಳಕು ಎಂದರ್ಥ. ಕಾಮ ಪ್ರೇಮವಾಗುವ, ಪ್ರೇಮ ಭಕ್ತಿಯಾಗುವ, ಭಕ್ತಿ ಮುಕ್ತಿಯಾಗುವ, ಆಶ್ಚರ್ಯ ಆನಂದವಾಗುವ ಬಗೆ ಇದು. ಆತನನ್ನು ಕಂಡು ಆತನ ಕೂಡಿದ ಅಕ್ಕ ಅನಂತಳಾಗಿದ್ದಾಳೆ. ಒಟ್ಟಿನಲ್ಲಿ ಕನಸಿನಲ್ಲಿ ಆತ ಯಾರನ್ನು, ಆಕೆ ಯಾರನ್ನು ಕಂಡಿದ್ದಾಳಪ್ಪ ಅಂತಂದರೆ ಚನ್ನಮಲ್ಲಿಕಾರ್ಜುನನ್ನು ಕಂಡು ಈ ವಿಷಯವನ್ನು ಅವರು ಪ್ರಸ್ತಾಪಿಸಿದ್ದಾರೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣ ಶರಣಾರ್ಥಿ.